ವಿಡಿಯೋದಲ್ಲಿ. ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಸತ್ತ ನಂತರ ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆಯನ್ನ ಪಡೆದು ಗುಣಮುಖರಾಗಬಹುದೇ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ದೇಹಕ್ಕೆ ಚಿಕಿತ್ಸೆ ಪಡೆದು ಗುಣಮುಖರಾಗ್ತಕ್ಕಂಥದ್ದೇ ಕಷ್ಟ ಇದೆ, ಇದೇನು ಸೂಕ್ಷ್ಮ ಶರೀರದ ಬಗ್ಗೆ ಗೊತ್ತೇ ಇಲ್ಲ, ಅದಕ್ಕೆ ಚಿಕಿತ್ಸೆ ಪಡೆದು ಗುಣಮುಖರಾಗೋದಾ? ಈ ತರದ ಪ್ರಶ್ನೆಗಳು ನಿಮ್ಗೆ ಬರ್ಬೋದು. ಜ್ಞಾನ ಮತ್ತು ಧ್ಯಾನದ ವಿಭಾಗದ ವಿಡಿಯೋಸ್ ಗಳನ್ನ ನೋಡಿ, ಅವು ಒಂದೊಂದು ಗಂಟೆವರೆಗೂ ಕೂಡ ವಿಡಿಯೋಸ್ ಇದೆ. ಐವತ್ತೈದು ನಿಮಿಷ, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಒಂದು ಗಂಟೆ ಈ ರೀತಿಯಾಗಿ ಜ್ಞಾನ ಮತ್ತು ಧ್ಯಾನದ ವಿಭಾಗದ ವಿಡಿಯೋಸ್ಗಳು ಲಭ್ಯ ಇದೆ. ಅದರಲ್ಲಿ ನೀವು ನೋಡಿದ್ರೆ ಮಾಹಿತಿ ಸಿಗುತ್ತೆ. ಏನು ಈ ಒಂದು ಭೌತಿಕ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಈ ರೀತಿಯಾಗಿ ಮೂರು ಶರೀರಗಳುಂಟು. ಆತ್ಮ, ಜೀವಾತ್ಮ ಮತ್ತೆ ಈ ಮೂಲ ಪಂಚತತ್ವದ ದೇಹ. ಈ ಪಂಚತತ್ವದ ದೇಹ ಏನ್ ಕಣ್ಣಿಗೆ ಕಾಣ್ತಾ ಇದೆ, ಇದಕ್ಕೆ ಭೌತಿಕ ಶರೀರ ಅಂತ ಕಾಣ್ತೇವೆ, ಆ ಭೌತಿಕ ಶರೀರ ಅಂತ ಹೇಳ್ತೇವೆ. ಹಾಗೆಯೇ ಈ ಸೂ ಈ ಭೌತಿಕ ಶರೀರವನ್ನ ಏನ್ ಆಳ್ವಿಕೆ ಮಾಡ್ತಾ ಇದೆ ಅದಕ್ಕೆ ಸೂಕ್ಷ್ಮ ಶರೀರ ಅಂತ ಅಂತೇವೆ. ಈಗ ನನ್ನ ಧ್ವನಿ ಅಂತೂ ಬರ್ತಾ ಇದೆ, ಅದ್ರ ಧ್ವನಿಯನ್ನ ನೀವೇನ್ ಕಾಣ್ತಾ ಇಲ್ಲ, ಕಿವಿಯಲ್ಲಿ ಮಾತ್ರ ಶ್ರವಣ ಮಾಡ್ಕೋತಾ ಇದ್ದೀರಾ, ಅಂದ್ರೆ ಕೇಳ್ತಾ ಇದ್ದೀರಾ. ಅಂದ್ರೆ ಈ ಧ್ವನಿ ಎಂತಕ್ಕಂಥದ್ದು ಏನಿದೆ ನನ್ನ ದೇಹದೊಳಗೆ ಉಪಸ್ಥಿತ ಇದೆ, ಆದ್ರೆ ಅದನ್ನ ನೀವು ನೋಡ್ಲಿಕ್ಕಾಗೋದಿಲ್ಲ, ಮಾತನಾಡಿದಾಗ ಕೇಳಲಿಕ್ಕಾಗತ್ತೆ. ಹಾಗೆಯೇ ವಿಶೇಷವಾದಂತಹ ಶಕ್ತಿ ಮತ್ತು ಕಣ್ಣಿಗೆ ಕಾಣದಿರ್ತಕ್ಕಂಥ ಅಗೋಚರ ಶಕ್ತಿ ಎಂಬತಕ್ಕಂಥದ್ದಿದೆ. ಹಾಗಾಗಿ ಈ ದೇಹ ಎಂಬತಕ್ಕಂಥದ್ದು ಚಲನೆ ಆಗ್ಬೇಕಂದ್ರೆ, ಪಂಚತತ್ವ ಚಲನೆ ಆಗ್ಬೇಕಂದ್ರೆ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದಿದ್ದು ಆ ಒಂದು ಸೂಕ್ಷ್ಮ ಶರೀರ ಆಳ್ವಿಕೆಯನ್ನ ನಡೆಸ್ತಕ್ಕಂಥದ್ದು ಆಗತ್ತೆ. ಹಾಗೆ ಭೌತಿಕ ಶರೀರ ಆಯ್ತು, ಸೂಕ್ಷ್ಮ ಶರೀರ ಆಯ್ತು. ಈ ಸೂಕ್ಷ್ಮ ಶರೀರಕ್ಕೂ ಕೂಡ ಒಂದು ಆಧಾರ ಇದೆ, ಅದೇ ಕಾರಣ ಶರೀರ. ಈ ಒಂದು ಕಾರಣ ಶರೀರ ಏನಿದೆ ಈ ಸೂಕ್ಷ್ಮ ಶರೀರಕ್ಕೆ ಒಂದ್ ರೀತಿಯಾಗಿ ಜೋಡಣೆ ಆಗಿರ್ತಕ್ಕಂಥದ್ದು ಮತ್ತು ಸಪೋರ್ಟಿವ್ ಆಗಿ ಇರ್ತಕ್ಕಂಥದ್ದು. ಅದರಿಂದಾಗಿ ಈ ಆತ್ಮದ ಮೂರು ಸ್ತರ ಅಥವಾ ಸ್ಥಿತಿ ಅಂತ ನಾವು ನೋಡೋದಾದ್ರೆ ಭೌತಿಕ ಶರೀರ ಒಂದು, ಸೂಕ್ಷ್ಮ ಶರೀರ ಮತ್ತೊಂದು, ಹಾಗೆ ಕಾರಣ ಶರೀರ, ಈ ಮೂರು ಶರೀರಗಳು ಕೂಡ ಇದೆ. ಉದಾಹರಣೆಗೆ ನೀವೊಂದು ಮೇಣದ ದೀಪ ಅಥವಾ ಮೇಣದ ಬತ್ತಿಯನ್ನ ನೀವು ಕಲಿಸಿದಂತಹ ಪಕ್ಷದಲ್ಲಿ ಆ ಮೇಣದ ಛಾಯೆ ಅಥವಾ ಬೆಳಕು ಏನಿರುತ್ತೆ ಅದ್ರ ಸುತ್ತಲೂ ಕೂಡ ಆವರಣಗಳು ಬರ್ತಾ ಇರ್ತಾವೆ. ಆವರಣ ಅಂದ್ರೆ ರೇಖೆಯ ರೀತಿಯಾಗಿ ಆವರಣಗಳು ಕಾಮನ ಬಿಲ್ಲಿನಂತೆ, ಕಾಮನ ಬಿಲ್ಲಿನಂತೆ, ಕಾಮನ ಬಿಲ್ಲಿನಂತೆ ಆವರಣಗಳಿರ್ತಾವೆ. ಅಂದ್ರೆ ಬೆಳಕಿಗೂ ಕೂಡ ಅದರದೇ ಆದಂತ ಕಾರಣ ಶರೀರ ಎಂಬತಕ್ಕಂಥದ್ದಿದೆ. ಹಾಗೆ ಆತ್ಮ ಪ್ರಕಾಶಮಾನವಾಗಿರ್ತಕ್ಕಂಥದ್ದು, ಆ ಪ್ರಕಾಶಮಾನವಾಗಿರ್ತಕ್ಕಂಥ ಆತ್ಮಕ್ಕೆ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದಿದೆ. ಸೂಕ್ಷ್ಮ ಶರೀರ ಹೇಗ್ ನೋಡ್ಬೋದು ನೀವು? ದೀಪದ ಬೆಳ್ಳ ಬೆಳ್ಳಗಿರ್ತಕ್ಕಂಥ ಜ್ವಾಲೆ ಏನಿದೆ ಅದು ಆತ್ಮ. ಅದರ ಮೇಲ್ಭಾಗದ ಹಳದಿ ಕಲರ್ ಆಗಿರ್ಬೋದು ಅಥವಾ ಕೆಂಪು ಕಲರ್ ಆಗಿರ್ಬೋದು ಅಥವಾ ಕೇಸರಿ ಬಣ್ಣದಲ್ಲಿ ಇರ್ತಕ್ಕಂತಹ ಆ ಜ್ಯೋತಿ ರೂಪ ಏನಿರುತ್ತೆ ಅದರ ಸೂಕ್ಷ್ಮ ಶರೀರ ಅಂತ ತಗೊಳ್ಳಿ. ಅದರ ನಂತರದಲ್ಲಿ ಕೂಡ ಆವರಣಗಳೇನ್ ಬರ್ತಾವೆ, ಹೀಗೆ ಅಲೆ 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 ರೀತಿಯಾಗಿ ಆ ಬೆಳಕಿನ ಸುತ್ತಲೂ ಕೂಡ ಅಲೆಯಂತೆ ಇರ್ತಾವೆ, ಹಾಗೆ ಕಿರಣಗಳ ರೀತಿಯಾಗಿರ್ತವೆ. ಕಿರಣಗಳಂದ್ರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ರೋಮಗಳಂತೆ.
ಆ ಒಂದು ಲೋಕದಿಂದ ಮತ್ತೊಂದು ಲೋಕಕ್ಕೆ ಕನೆಕ್ಟಿವಿಟಿ ಇದೆ ಅಂದ್ರೆ ಎಷ್ಟೆಷ್ಟು ರಂಧ್ರಗಳಿದ್ದಾವೆ ಅಷ್ಟು ರಂಧ್ರಗಳಿಗೆ ಲೋಕಗಳು ಕನೆಕ್ಟಿವಿಟಿ ಇದೆ ಅಂತ ಅರ್ಥ. ಹಾಗೆ ಆ ಬೆಳಕಿನ ಆವರಣದ ಮುಂಭಾಗಕ್ಕೂ ಮುಂದೆ ಕೂಡ ನೀವು ನೋಡಿದಂತಹ ಪಕ್ಷದಲ್ಲಿ ಕಿರಣಗಳು ಬರ್ತಾವೆ. ಎಲ್ಲಿ ನೀವು ಗಮನಿಸ್ಬೋದು ಬೇಕಾದ್ರೆ ಈ ಬಲ್ಬನ್ನ ನೀವು ಗಮನಿಸಿ, ಸಂಜೆ ರಾತ್ರಿ ಟೈಮು ನೀವು ಹಾಕಿದಂತ ಸಂದರ್ಭದಲ್ಲಿ ಆ ಬೆಳಕು ಎಂಬತಕ್ಕಂಥದ್ದು ಪ್ರತಿಚಲನ ಅಂತ ಅದಕ್ಕೆ ಕರೀತಾರೆ ವಿಜ್ಞಾನದಲ್ಲಿ. ಆ ಒಂದು ಪ್ರತಿಚಲನ ಆಗ್ತಾ ಇದೆ ಅಂದ್ರೆ ಅಲ್ಲಿ ಬೆಳಕು ಬಂದಂತಹ ಪಕ್ಷದಲ್ಲಿ ಅದಕ್ಕೆ ಪ್ರತಿಚಲನ, ಈಗ ಹೊರಗಡೆ ಬೆಳಕೆಲ್ಲ ಕಾಣ್ಬೇಕಂದ್ರೆ ಆ ಕಿರಣಗಳು ಹೊರಭಾಗದಲ್ಲಿ ಸೂಸ್ತಾ ಇರ್ತಾವೆ, ಅಂದ್ರೆ ಚೆಲ್ತಾ ಇರ್ತಾವೆ, ಹೊರಗಡೆ ಬರ್ತಾ ಇರ್ತಾವೆ. ಹಾಗೆ ಮೇಣದ ಬತ್ತಿಯ ತುದಿಯಲ್ಲೂ ಕೂಡ ಹೀಗೆ ಗೆರೆಗಳ ರೂಪದಲ್ಲಿ ಆ ಒಂದು ಪ್ರತಿಚಲನ ಎಂಬತಕ್ಕಂಥದ್ದು ಆಗ್ತಾ ಇರ್ತದೆ. ಅಂದ್ರೆ ಬೆಳಕು ಅದಕ್ಕೆ ಎಷ್ಟು ಶಕ್ತಿ ಇದೆ ಅಷ್ಟು ಸಾಮರ್ಥ್ಯದವರೆಗೆ ವಾಯುವಿನಂತೆ ಹರಡಿಕೊಳ್ತಾ ಹರಡಿಕೊಳ್ತಾ ಇರುತ್ತೆ. ಇದೇ ರೀತಿಯಾಗಿ ಕಾರಣ ಶರೀರದ ವ್ಯಾಪ್ತಿ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಮೊದಲನೇದಾಗಿ ಇಲ್ಲಿ ಗಮನಿಸಿ, ಸ್ಥೂಲ ಶರೀರ ರೋಗಗ್ರಸ್ತವಾಗ್ಬೇಕಂದ್ರೆ ಸೂಕ್ಷ್ಮ ಶರೀರ ರೋಗಗ್ರಸ್ತವಾಗಿದ್ರೇನೆ ಸ್ಥೂಲ ಶರೀರ ರೋಗಗ್ರಸ್ತವಾಗುವುದು. ಈಗ ಸೂಕ್ಷ್ಮ ಶರೀರ ರೋಗಗ್ರಸ್ತವಾಗ್ಬೇಕಂದ್ರೆ ಕಾರಣ ಶರೀರ ರೋಗಗ್ರಸ್ತವಾಗಿದ್ರೇನೆ ಆಗ ಸೂಕ್ಷ್ಮ ಶರೀರ ರೋಗಗ್ರಸ್ತವಾಗಿರೋದು. ಇದಕ್ಕೆ ಒಂದು ಪಕ್ಕ ಉದಾಹರಣೆಯನ್ನು ಕೊಡ್ತೇನೆ. ಮತ್ತೆ ಬೆಳಕಿನ ಜ್ವಾಲೆಗೆ ಹೋಗೋಣ. ಎಲ್ಲಿವರೆಗೆ? ಈ ಒಂದು ಮೇಣದ ಬತ್ತಿಯವರೆಗೆ. ಮೇಣದ ಬತ್ತಿಯನ್ನ ನೀವು ಬೆಳಗಿಸಿದ್ದೀರಿ. ಆ ಬೆಳಗಿಸಿದಂತ ಸಂದರ್ಭದಲ್ಲಿ ಏನಾಗುತ್ತೆ, ಮೇಲ್ಗಡೆಯಿಂದ ನಾನೇನ್ ಮಾಡ್ತೀನಿ, ನೀರಿನ ಸಿಂಪಡಣೆಯನ್ನ ಮಾಡ್ತೇನೆ, ನೀರಿನ ಸಿಂಚನವನ್ನ ಮಾಡ್ತೇನೆ. ನೀರಿನ ಸಿಂಚನವನ್ನ ನಾನು ಮಾಡಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ಮೇಣದ ಬತ್ತಿ ಏನು ಆ ಒಂದು ದಾರದಲ್ಲಿ ಬೆಳಗ್ತಾ ಇರುತ್ತೆ, ಮೊದಲನೇದಾಗಿ ಅಲ್ಲಿ ಅದು ನಂದಿ ಹೋಗೋದಿಲ್ಲ, ಮೇಲ್ಭಾಗದಿಂದ ಅದು ತಣ್ಣಗಾಗ್ತಾ ಬರುತ್ತೆ. ನಾನೇನ್ ಮಾಡ್ತೇನೆ, ಮೇಣದ ಬತ್ತಿಗೆ ಮೇಲ್ಭಾಗದಿಂದ ನೀರಿನ ಸಿಂಪಡಣೆ ಮಾಡ್ತೇನೆ. ನೀರಿನ ಸಿಂಪಡಣೆ ಮಾಡಿದಾಗ ಏನಾಗುತ್ತೆ, ಆ ಸಿಂಚನ, ಆ ಸಿಂಪಡಣೆ ಎಂಬತಕ್ಕಂಥದ್ದು ಏನಾಗಿರುತ್ತೆ, ಮೇಲ್ಭಾಗದಿಂದ ತಣ್ಣಗ್ ಮಾಡ್ಕೊ ಆ ಬೆಂಕಿಯನ್ನ ಆರಿಸ್ತಾ ಆರಿಸ್ತಾ ಬಂದು ನಂತರ ಆ ಒಂದು ಮೇಣದ ಬತ್ತಿ ಏನಿರುತ್ತೆ, ಮೇಣದ ಬತ್ತಿಯಲ್ಲಿ ಇರ್ತಕ್ಕಂತಹ ನೂಲು ಅಥವಾ ದಾರ ಏನು ಅದಕ್ಕೆ ಜೋಡಣೆಯನ್ನು ಮಾಡಿರ್ತಾರೆ ಬೆಳಗೋದಕ್ಕೆ, ಅದು ನಂದಿ ಹೋಗುತ್ತೆ. ಇದರರ್ಥ ಈಗ ಗಮನಿಸಿ, ಮೇಲಿನ ಕಾರಣ ಶರೀರ ರೋಗಗ್ರಸ್ತವಾದಾಗ ನಂತರ ಅದರ ನಂತರದಲ್ಲಿ ಸೂಕ್ಷ್ಮ ಶರೀರ ರೋಗಗ್ರಸ್ತವಾಗುತ್ತೆ. ಸೂಕ್ಷ್ಮ ಶರೀರ ರೋಗಗ್ರಸ್ತವಾದಾಗ ಭೌತಿಕ ಶರೀರ ರೋಗಗ್ರಸ್ತವಾಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಈ ಮೂರು ವಿಧಾನಗಳನ್ನ ನಾವು ನೋಡಿದಂತಹ ಪಕ್ಷದಲ್ಲಿ ಏನಾಯ್ತು, ಯಾವಾಗ ದೇಹ ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ರೋಗಗ್ರಸ್ತವಾಗಿದೆ ಅಂದ್ರೆ ಆ ಸೂಕ್ಷ್ಮ ಶರೀರ ಕೂಡ ರೋಗಗ್ರಸ್ತವಾಗಿದೆ, ಕಾರಣ ಶರೀರ ಕೂಡ ರೋಗಗ್ರಸ್ತವಾಗಿದೆ ಅಂತ ನಾವು ಡಿಕ್ಲೇರ್ ಮಾಡ್ಬಿಡ್ತೇವೆ. ಅಂದ್ರೆ ಡಿಕ್ಲೇರ್ ಮಾಡೋದೆ ಅಲ್ಲಿ ಆಗಿರುತ್ತೆ ಸೂಕ್ಷ್ಮ ಶರೀರ ಕಾರಣ ಶರೀರ ರೋಗಗ್ರಸ್ತವಾಗಿರೋ ಕಾರಣ ದೇಹದಲ್ಲಿ ಅಂಗಾಂಗ ಕಿಡ್ನಿ ವೈಫಲ್ಯತೆ, ಸ್ಟೊಮಕ್ ಪ್ರಾಬ್ಲಮ್ಸ್, ಹಾರ್ಟ್ ಪ್ರಾಬ್ಲಮ್ಸ್, ಇನ್ನು ದೇಹಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಂಗಾಂಗಗಳಲ್ಲಿ ಏನೇ ಪ್ರಾಬ್ಲಮ್ ಇದ್ರು ಅಷ್ಟೇ, ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂದ್ರೆ ಸೂಕ್ಷ್ಮ ಶರೀರ ಹಾನಿಗೊಳಗಾಗಿದೆ, ರೋಗಗ್ರಸ್ತವಾಗಿದೆ, ಶಕ್ತಿ ಸಾಮರ್ಥ್ಯವನ್ನ ಕಳೆದುಕೊಂಡಿದೆ, ಮುದುಡಿಕೊಂಡಿದೆ, ಬತ್ತಿದೆ, ತಿರುಗಿದೆ, ಈ ರೀತಿ ಬೇಕಾದಷ್ಟಿದೆ. ನಾನು ಅದ್ರ ಬಗ್ಗೆ ಕೂಡ ಹೇಳಿದ್ದೆ. ಹೀಗಿದ್ದಂತಹ ಸಂದರ್ಭದಲ್ಲಿ ದೇಹದ ರೋಗ ರುಜಿನಿಯ ಸ್ಥಿತಿಯನ್ನ ಯಾರು ಆ ದೇಹಕ್ಕೆ ಟ್ರೀಟ್ಮೆಂಟ್ ಮಾಡ್ಕೋತಾರೆ, ಆ ಟ್ರೀಟ್ಮೆಂಟ್ ಜೊತೆಗೆ ಭಗವಂತನ ನಾಮಸ್ಮರಣೆ, ಭಕ್ತಿ ಆಚರಣೆ ಕೂಡ ಬೇಕು. ನೀವು ಆಸ್ಪತ್ರೆಗೆ ಹೋದ್ರೆ ಏನ್ ಹೇಳ್ತಾರೆ ಡಾಕ್ಟ್ರು? ನೋಡಿಮ್ಮ ಅಥವಾ ನೋಡಿಯಪ್ಪ, ನಾವು ಮಾಡುವ ಪ್ರಯತ್ನವೆಲ್ಲವನ್ನೂ ಕೂಡ ಮಾಡ್ತೇವೆ, ಆದ್ರೆ ಮಿಕ್ಕಿದ್ದು ಭಗವಂತನಿಗೆ ಬಿಟ್ಟಿದ್ದು. ನೀವು ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿ, ನಮ್ಗಾಗ್ತಕ್ಕಂಥ ಪ್ರಯತ್ನ ಎಲ್ಲ ನಾವು ಮಾಡ್ತೇವೆ. ಅವ್ರೇನ್ ಮಾಡ್ತಾರೆ? ದೇಹಕ್ಕೆ ಚಿಕಿತ್ಸೆಯನ್ನ ಮಾಡ್ತಾರೆ, ದೇಹಕ್ಕೆ ಕಸಿ ಮಾಡ್ತಾರೆ, ದೇಹವನ್ನ ಅದಲು ಬದಲು ಮಾಡ್ತಾರೆ. ಆ ಮಾಂಸ, ಈ ಮಾಂಸ, ರಕ್ತ, ಅದು ಇದು, ಮೂಳೆ ಇತ್ಯಾದಿ ಎಲ್ಲವನ್ನೂ ಕೂಡ ಆ ಟ್ರೀಟ್ಮೆಂಟಿಗೆ ಏನ್ ಬೇಕು ಎಲ್ಲ ಮಾಡ್ತಾರೆ. ಆದ್ರೆ ನಾವು ಮಾಡ್ತೇವೆ, ಜೋಡಣೆ ಮಾಡ್ತೇವೆ, ನಾವು ಸರಿ ಮಾಡ್ತೇವೆ. ಅವೆ ಆದ್ರೆ ಇದಕ್ಕೆ ಶಕ್ತಿ ಕೊಡ್ತಕ್ಕಂಥದ್ದು ಯಾರು? ಸೂಕ್ಷ್ಮ ಶರೀರವನ್ನ ಅವರು ಹೊಲಿಯೋದಿಲ್ಲ, ಸೂಕ್ಷ್ಮ ಶರೀರ ಹೊಲಿಲಿಕ್ಕಾಗೋದಿಲ್ಲ. ಸೂಕ್ಷ್ಮ ಶರೀರವನ್ನ ಕಟ್ ಈ ತರ ಸಾಧ್ಯ ಇದೆ, ಕಟ್ ಮಾಡ್ಲಿಕ್ಕಿಲ್ಲ ಅಂತ ಅಲ್ಲ, ಆದ್ರೆ ಅದಕ್ಕೆ ಶಕ್ತಿ ತುಂಬೋದಕ್ಕಾಗೋದಿಲ್ಲ. ಹಾಗೆಯೇ ಕಾರಣ ಶರೀರಕ್ಕೆ ಅವರು ಚಿಕಿತ್ಸೆ ಕೊಡ್ಲಿಕ್ಕಾಗೋದಿಲ್ಲ. ಆಗ ಅವ್ರ ಪುಣ್ಯ ಏನಾದ್ರೂ ದಾರೆ ಮಾಡ್ತಾರಾ? ಆ ನನ್ನ ಪುಣ್ಯವನ್ನ ನಾನು ಇವನಿಗೆ ದಾರೆ ಎರಿತೇನೆ, ಇವಳಿಗೆ ದಾರೆ ಎರಿತೇನೆ, ಇವಳು ಗುಣಮುಖವಾಗ್ಲಿ, ಇವನು ಗುಣಮುಖವಾಗ್ಲಿ ಅಂತ ಏನಾದ್ರು ಹೇಳ್ತಾರ? ಅವರು ಸಂಕಲ್ಪ ಮಾಡ್ತಾರ? ಅವ್ರ ಪುಣ್ಯದ ಪುಣ್ಯ ಮಾಡೋದಿಲ್ಲ. ಅವರು ಹಣ ಕೊಟ್ಟಿದ್ದಕ್ಕೆ ಬದಲಿ ಕರ್ಮ ಮಾಡ್ತಾರೆ. ಬದುಕೋದಿಕ್ಕೆ ಬೇಕಲ್ವಾ ಕಾರ್ಯ, ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅವರು? ಕರ್ಮವನ್ನ ಮಾಡ್ತಾರೆ, ಅವರ ವೃತ್ತಿ ಧರ್ಮವನ್ನ ನಿಭಾಯಿಸ್ತಾರೆ. ಯಾವಾಗ ಅವರ ವೃತ್ತಿ ಧರ್ಮವನ್ನ ನಿಭಾಯಿಸ್ತಾರೆ ಅಂತ ಸಂದರ್ಭದಲ್ಲಿ ಅವರ ಶರೀರ ಮಾತ್ರ ಕಾರ್ಯ ಮಾಡುತ್ತೆ, ಮನಸ್ಸು ಸಂಕಲ್ಪ ಎರಡೂ ಕಾರ್ಯ ಮಾಡುವುದಿಲ್ಲ. ಅದಕ್ಕೆ ಮನಸ್ಸು ಮತ್ತು ಸಂಕಲ್ಪದ ಕಾರ್ಯ ಯಾರಿಗ್ ಮಾಡಿ ಅಂತ ಹೇಳ್ತಾರೆ? ಅವ್ರ ಕುಟುಂಬ ವರ್ಗದವ್ರಿಗೆ ಮಾಡಿ ಅಂತಾರೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಇನ್ನ ಮಿಕ್ಕಿದ್ದು ನಾವು ಮಾಡೋ ಪ್ರಯತ್ನ ನಾವು ಮಾಡ್ತೇವೆ, ಮಿಕ್ಕಿದ್ದು ಭಗವಂತನ ಕೈಯಲ್ಲಿದೆ, ನೀವು ಭಗವಂತನ ಮೊರೆ ಹೋಗಿ ಅಂತ ಹೇಳ್ತಾರೆ. ಇದು ಯಾಕೆ ಮೊರೆ ಹೋಗ್ಬೇಕು? ಸೂಕ್ಷ್ಮ ಶರೀರಕ್ಕೆ ಆ ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ಕಾರಣ ಶರೀರವನ್ನ ಇನ್ನೂ ಶುದ್ಧೀಕರಣ ಅಥವಾ ಹೆಚ್ಚು ಫಲಪ್ರದ ಬಲಪ್ರದಗೊಳಿಸಲು. ಇದು ವಿಷಯ ಆಯ್ತು. ದೇಹಕ್ಕೆ ಚಿಕಿತ್ಸೆ ಕೊಟ್ಟಾಗ ಅಂತ ಸಂದರ್ಭದಲ್ಲಿ ದೇಹ ಗುಣಮುಖವಾಗ್ತಕ್ಕಂಥದ್ದಾಗತ್ತೆ. ನಂತರದಲ್ಲಿ ಮನುಷ್ಯನ ದೇಹ ಸತ್ತ ನಂತರದಲ್ಲಿ ಈಗ ನಿಮ್ಗೊಂದು ಐಡಿಯಾ ಬಂದಿದೆ ಹೇಗೀಗಾಗುತ್ತೆ ಅಂತ. ಸೂಕ್ಷ್ಮ ಶರೀರ ಕಲುಷಿತವಾಗಿತ್ತು, ಮನುಷ್ಯ ರೋಗಗ್ರಸ್ತನಾಗಿ ಸತ್ತ, ಮನುಷ್ಯ ಬುದ್ಧಿಮಾಂದ್ಯನಾಗಿ ಸತ್ತ ಅಂದ್ರೆ ಸೂಕ್ಷ್ಮ ಶರೀರ ಹೋಗಿದೆ ಅಥವಾ ಸೂಕ್ಷ್ಮ ಶರೀರದ ಕತೆ ಅದು ಕಲುಷಿತವಾಗಿದೆ ಅಂತಾನೆ ಅರ್ಥ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅದಕ್ಕೆ ಯಾವುದೇ ರೋಗಗಳಾಗಿರ್ಬೋದು, ಯಾವುದೇ ಕೀಟಾಣುಗಳು ದಾಳಿ ಮಾಡಿರ್ಬೋದು ದೇಹಕ್ಕೆ. ಆ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರ ಕೂಡ ರೋಗಗ್ರಸ್ತವಾಗಿರುತ್ತೆ, ಯಾಕೆಂದ್ರೆ ಅದು ವಾಯುತತ್ವದಿಂದ ಕೂಡಿರುತ್ತೆ. ದೇಹ ಪರಿವರ್ತನೆಗೊಂಡಾಗ ಅಂದ್ರೆ ಸತ್ತ ನಂತರ ಈ ಪಂಚತತ್ವದಲ್ಲಿ ಎರಡು ತತ್ವಗಳು ಮಾತ್ರ ಬಿಟ್ಟೋಗೋದು, ಅದು ಭೂತತ್ವ, ಜಲತತ್ವ.
ಜಲತತ್ವ ಭೂತತ್ವ ಈ ಎರಡೇ ಬಿಟ್ಟು ಹೋಗೋದು. ವಾಯುತತ್ವನೂ ಇರುತ್ತೆ, ಆಕಾಶ ತತ್ವ ಅಗ್ನಿತತ್ವ ಮೂರು ಇರುತ್ತೆ. ಹಾಗಾಗಿ ವಾಯು ಇರುತ್ತೆ. ಯಾವಾಗ ನಿಮ್ಮ ದೇಹದಲ್ಲಿ ವಾಯುಗಳು ಕೀಟಾಣುಗಳಿಂದ ಕೂಡಿರ್ತಾವೆ, ಅದೇ ರೀತಿಯಾದಂತಹ ರೋಗಗಳು ಆ ಸೂಕ್ಷ್ಮ ಶರೀರದಲ್ಲಿ ಇರ್ತಾವೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ಇರ್ತಾವೆ. ಈಗ ಒಬ್ಬ ಮನುಷ್ಯನಿಗೆ ಏಡ್ಸ್ ಬಂದಿತ್ತು, ಕ್ಯಾನ್ಸರ್ ಬಂದಿತ್ತು, ರೋಗಾಣುಗಳಿದ್ದು, ಅವು ಸೂಕ್ಷ್ಮ ಶರೀರದಲ್ಲಿ ಇರ್ತಾವೆ. ಹೀಗಿದ್ದಾಗ ಈಗ ಒಬ್ಬ ಮನುಷ್ಯನ ಕೈ ಕಟ್ ಮಾಡಿರ್ತಾರೆ, ಕಾಲ್ ಕಟ್ ಮಾಡಿರ್ತಾರೆ, ಹಾಗೇನಾಗಿರುತ್ತೆ, ಸೂಕ್ಷ್ಮ ಶರೀರ ತುಂಡಾಗಿರುತ್ತೆ. ಹೇಗೆ ಬೆಳಕನ್ನ ತುಂಡು ಮಾಡಲು ಸಾಧ್ಯನಾ ಅಂತ ನೀವು ಕೇಳ್ಬೋದು. ಬೆಳಕನ್ನ ಅದನ್ನ ಬೇರ್ಪಡಿಸಲು ಸಾಧ್ಯನಾ? ನಾನು ಈಗ ಬೆಳಕು ಹೋಗ್ತಾ ಇದೆ, ಬೆಳಕು ಕಂಟಿನ್ಯೂಸ್, ನಾನೊಂದು ಟಾರ್ಚ್ ಬಿಟ್ಟಿದ್ದೇನೆ, ನಾನೇನ್ ಮಾಡ್ತೇನೆ, ಆ ಟಾರ್ಚಿಗೆ ಸಮಾನಾಂತರವಾಗಿ ಅಡ್ಡಗಟ್ತಕ್ಕಂಥದ್ದು ಯಾವುದು ಅಡ್ಡಗೋಡಿ ನಿರ್ಮಿಸೋಲ್ಲ ನಾನು. ಸ್ವಲ್ಪ ಬೆಳಕು ಆ ಕಡೆ ಹೋಗ್ಬೇಕು, ಸ್ವಲ್ಪ ಬೆಳಕು ಈ ಕಡೆ ಉಳಿಬೇಕು. ಅದಕ್ಕೆ ನಾನೇನ್ ಮಾಡ್ತೀನಿ, ಜಾಲರಿ ತಗೋತೇನೆ. ಯಾವ ಜಾಲರಿ? ಮರಳು ಜಲಿಸ್ತಕ್ಕಂಥ ಜಾಲರಿ, ಅಕ್ಕಿ ಹಿಟ್ಟು ಜಾಲಿಸ್ತಕ್ಕಂಥ ಜಾಲರಿ. ಅದರ ಎರಡು ಮೂರು ಅಟ್ಟುಗಳನ್ನ ಇಟ್ಕೋತೀನಿ. ಒಂದೆರಡು ಮೂರು ಅಟ್ಟು ಇರ್ತಾವಲ್ವ ಡಿಫ್ರೆಂಟ್ ಡಿಫ್ರೆಂಟ್, ಅದನ್ನೇ ನಾನು ಮೂರ್ ನಾಲ್ಕು ಸೇರಿಸ್ತೀನಿ. ಈ ಕಡೆ ಪೂರ್ಣ ಬೆಳಕು ಹೋಗೋದಿಲ್ಲ, ಈ ಕಡೆ ಪೂರ್ಣ ಬೆಳಕು ಬರೋದಿಲ್ಲ. ಆ ಕಡೆನೂ ಸ್ವಲ್ಪ ಬೆಳಕು ಬರುತ್ತೆ, ಈ ಕಡೆನೂ ಪೂರ್ಣ ಬೆಳಕು ಅಡೆತಡೆ ಆಗಿದೆ. ಅಂದ್ರೆ ಕಟ್ ಮಾಡಿದಂತ ಸಂದರ್ಭದಲ್ಲಿ ಏನಾಗುತ್ತೆ, ಮೊದಲಿದ್ದಂತಹ ಶಕ್ತಿ ಸಾಮರ್ಥ್ಯ ಎಂತಕ್ಕಂಥದ್ದು ಆ ಸೂಕ್ಷ್ಮ ಶರೀರಕ್ಕೆ ಇರೋದಿಲ್ಲ, ಪ್ರಾಬಲ್ಯತೆ ಕಡಿಮೆ ಆಗಿರುತ್ತೆ. ಯಾವಾಗ ಪ್ರಾಬಲ್ಯತೆ ಕಡಿಮೆ ಆಗಿರುತ್ತೆ ಅಂತ ಸಂದರ್ಭದಲ್ಲಿ ಹೇಗೆ ಅದನ್ನ ಬೆಳೆಸ್ಬೋದು? ಉದಾಹರಣೆಗೆ ಪಾಪಸ್ಕಳ್ಳಿ ಗಿಡ, ಹಾಗೆ ಬ್ರಹ್ಮಕಮಲ ಎಲೆ, ಅದನ್ನ ಕಟ್ ಮಾಡಿದಂತ ಪಕ್ಷದಲ್ಲಿ ಏನಾಗುತ್ತೆ, ಅದ್ರಲ್ಲಿ ಮತ್ತೊಂದು ಚಿಗುರು ಬರುತ್ತೆ, ಎಲೆ ಸುಂದರವಾಗಿರ್ತಕ್ಕಂಥದ್ದು, ಸುಂದರವಾಗಿರ್ತಕ್ಕಂಥ ಚಿಗುರು ಬರುತ್ತೆ. ಪಾಪಸ್ಕಳ್ಳಿ ಅದನ್ನ ಏನು ಎಲೆಯನ್ನು ಕಟ್ ಮಾಡಿದಂತ ಪಕ್ಷದಲ್ಲಿ ಅದರಲ್ಲಿ ಮತ್ತೊಂದು ಹುಟ್ಟುತ್ತೆ ಕಾಂಡ, ಇನ್ನೊಂದು ಎಲೆ ಬರುತ್ತೆ. ಅಂದ್ರೆ ಭಗವಂತ ರಚನೆ ಮಾಡಿರ್ತಕ್ಕಂಥ ಸಸ್ಯಕಾಶಿಯಲ್ಲೇ ಮತ್ತೊಂದು ವಿನ್ಯಾಸ, ಹೊಸ ವಿನ್ಯಾಸ ಉತ್ಪನ್ನವಾಗತ್ತೆ. ಅಂದರೆ ಸೂಕ್ಷ್ಮ ಶರೀರ ಅಗಾಧವಾದಂಥ ಶಕ್ತಿ ಬಲ ಉಳ್ಳಂಥದ್ದು, ಅದಕ್ಕೂ ಕೂಡ ಚಿಕಿತ್ಸೆ ಸಾಧ್ಯ ಇದೆ, ಅದಕ್ಕೂ ಕೂಡ ಚಿಕಿತ್ಸೆ ಕೊಡಬಹುದು. ಎಲೆ ಈ ಒಂದು ಗುಣ ಸ್ವಭಾವವನ್ನು ಭಗವಂತ ಅಂದ್ರೆ ಆತ್ಮ ಅಮೃತ, ಸದಾ ಕಾಲ ಚಿರಂತರವಾಗಿರ್ತಕ್ಕಂಥ ಅಮೃತ, ಅದಕ್ಕೊದಕೆ ಆಗಿರ್ತಕ್ಕಂಥ ಸೂಕ್ಷ್ಮ ಶರೀರಕ್ಕೆ ಚಿಕಿತ್ಸೆ ಇಟ್ಟಿರೋದಿಲ್ವೇ? ಖಂಡಿತ ಇದೆ. ಈಗ ಎಷ್ಟು ಜನ ಯಾರು ನಾನು ಧ್ಯಾನ ವಿಭಾಗದಲ್ಲಿ ಮೂರು ತತ್ವದವರು ಅಂತ ನಾನು ಹೇಳ್ತೇನೆ, ಆ ಮೂರು ತತ್ವದವರೆಲ್ಲ ಇವರೇ. ಯಾರು? ತನ್ನನ್ನ ತಾನು ಶುದ್ಧೀಕರಣವನ್ನು ಮಾಡ್ಕೊಳ್ತಕ್ಕಂಥವ್ರು, ಶಕ್ತಿಯುತಗೊಳಿಸ್ಕೊಂತ ಗೊಳಿಸ್ಕೊಳ್ತಕ್ಕಂಥವ್ರು, ತನ್ನನ್ನ ತಾನು ಆಧ್ಯಾತ್ಮಿಕವಾಗಿ ಬಲಪ್ರದ ಫಲಪ್ರದಗೊಳಿಸ್ಕೊಳ್ತಕ್ಕಂಥವ್ರು. ಮೊದಲು ಅಂತ ಸಕಾರಾತ್ಮಕತೆ ಸಿಕ್ಕಿರ್ಲ ಅನ್ಕೊಳ್ಳಿ. ಈಗ ದೈವ ಸ್ಮರಣೆಗೆ ಆ ಒಂದು ವಿಧಾನದಲ್ಲಿ ಜಾಗೃತಿ ಆಗ್ತಾರೆ, ದೈವ ಸಂಕಲ್ಪದಿಂದ ಆ ಒಂದು ಪ್ರಭೆಯನ್ನ ಪಡ್ಕೋತಾರೆ, ಆ ಒಂದು ಊರ್ಜೆಯನ್ನ ಪಡ್ಕೋತಾರೆ, ಪರಬ್ರಹ್ಮನ ಸ್ಮರಣೆಯನ್ನ ಮಾಡ್ತಾರೆ. ಅದರಿಂದ ಏನಾಗತ್ತೆ, ಅವ್ರ ಸೂಕ್ಷ್ಮ ಶರೀರದಲ್ಲಿ ರೋಗಾಣುಗಳಿದ್ರೆ, ಕೀಟಾಣುಗಳಿದ್ರೆ, ಅಶುಭ ಕರ್ಮಗಳಿದ್ರೆ ಅವೆಲ್ಲ ಅವ್ರು ಎಷ್ಟೆಷ್ಟು ಪ್ರಯತ್ನ ಮಾಡ್ತಾರೆ ಅಷ್ಟಷ್ಟು ಮಟ್ಟಿಗೆ ಕಡಿಮೆ ಆಗ್ತಾ ಬರುತ್ತೆ. ಸೂಕ್ಷ್ಮ ಶರೀರ ಹಾನಿಗೊಳಗಾಗಿದ್ರೆ ಪಾಪಸ್ಕಳ್ಳಿ ಅಥವಾ ಏನು ನಾನು ಬ್ರಹ್ಮಕಮಲದ ಎಲೆ ಹೇಳ್ದೆ, ಅದ್ ಹೇಗೆ ಇನ್ನೊಂದು ಎಲೆಯನ್ನ ಕೂಡ ಅಲ್ಲಿ ಉತ್ಪನ್ನ ಮಾಡಿ ದೊಡ್ಡದಾಗಿ ಗಿಡ ಮರವಾಗಿ ಬೆಳೆಯುತ್ತೆ, ಹಾಗೆ ಸೂಕ್ಷ್ಮ ಶರೀರ ಕೂಡ ತನ್ನ ಸ್ವರೂಪವನ್ನು ಕೂಡ ಬೆಳೆಸ್ಕೊಳ್ಳುತ್ತೆ ದೈವಿಕ ಶಕ್ತಿ ಆಧಾರದ ಮೇಲೆ, ಪರಬ್ರಹ್ಮನ ಆಶೀರ್ವಾದದಿಂದ. ಹಾಗೆ ಧ್ಯಾನವನ್ನು ಮಾಡ್ತಕ್ಕಂಥದ್ದು ಆತ್ಮಗಳು ಇದ್ದಾವೆ, ಜ್ಞಾನವನ್ನು ಪಡಿತಕ್ಕಂಥದ್ದು ಇದ್ದಾವೆ, ಶಿಕ್ಷಣ ಪಡಿತಕ್ಕಂಥದ್ದು ಇದ್ದಾವೆ, ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು ಇದ್ದಾವೆ. ಈ ರೀತಿಯಾದ ಯಾವುದು ಸಕಾರಾತ್ಮಕ ಆಚರಣೆಗಳಿರ್ತಾವೆ. ದೈವಶಕ್ತಿಯ ಸಕಾರಾತ್ಮಕ ರೂಪಗಳ ಜೊತೆಗೆ ಯಾರು ಸೇರ್ಕೊಂಡಿರ್ತಾರೆ, ಎಲ್ಲಿ ಪೂಜೆಗಳು ತ್ರಿಕಾಲವೂ ಕೂಡ ಪೂಜೆ ನಡೀತಾ ಇರುತ್ತೆ ಅಥವಾ ಎರಡು ಕಾಲಗಳು ಕೂಡ ಪ್ರತಿದಿನ ಪೂಜೆ ಕೈಂಕರ್ಯಗಳು ನಡೀತಾ ಇರ್ತದೆ ದೇವಸ್ಥಾನಗಳಲ್ಲಿ, ಅಲ್ಲಿ ಶರಣಾಗಿರ್ತಾರೆ. ದೈವಿಕ ಮನುಷ್ಯರಿಗೆ ದೇವಿ ದೈವಿಕ ಆಚರಣೆಗಳ ಸಕಾರಾತ್ಮಕ ಆಚರಣೆಗಳನ್ನ ಮಾಡಿಸಿ ಕೂಡ ಆ ಒಂದು ಪುಣ್ಯ ಫಲವನ್ನ ಪ್ರಾಪ್ತಿಗೊಳಿಸ್ಕೋತಾರೆ. ಅದರಿಂದಾನು ಕೂಡ ಸೂಕ್ಷ್ಮ ಶರೀರ ಗುಣಮುಖ ಆಗ್ತಾವೆ, ಅಶುಭ ಕರ್ಮಗಳು ಕೂಡ ಕಡಿಮೆ ಆಗ್ತಾವೆ, ಶುದ್ಧ ಕರ್ಮಗಳ ಅನುಸಾರವಾಗಿ ಗತಿ ಎಂಬತಕ್ಕಂಥದ್ದು ಕೂಡ ಲಭ್ಯ ಆಗುತ್ತೆ. ಹೀಗೆ ಸೂಕ್ಷ್ಮ ಶರೀರಕ್ಕೆ ದೈವಿಕ ಆಚರಣೆಗಳನ್ನ ಮಾಡುವ ಮೂಲಕ ಅನ್ಯರಿಗೆ ದೈವಿಕ ಆಚರಣೆಗಳನ್ನ, ಸಕಾರಾತ್ಮಕ ಕಾರ್ಯಗಳನ್ನ ಮಾಡಿಸುವ ಮೂಲಕ ಕೂಡ ಚಿಕಿತ್ಸೆಯನ್ನ ಪಡೆಯಬಹುದು. ಅದಕ್ಕೆ ಮನಸ್ಸಿದ್ರೆ ಮಾರ್ಗ. ಈ ದೇಹ ಇದ್ದಾಗ್ಲೇನೆ ಇಷ್ಟೊಂದು ಚಾಲೆಂಜಸ್, ಇಷ್ಟೊಂದು ಕಷ್ಟ ಇರುತ್ತೆ ದೈವಿಕ ಆಚರಣೆಗಳನ್ನ ಮಾಡಲು. ಸೂಕ್ಷ್ಮ ಶರೀರದಲ್ಲಿ ಇನ್ನೂ ಸ್ವಲ್ಪ ಕಷ್ಟಾನೇ, ಏಕೆಂದ್ರೆ ಅವರ ಕುಟುಂಬ ವರ್ಗದವರು ಆಚರಣೆಯನ್ನೇ ಮಾಡೋದಿಲ್ಲ, ಅನ್ನ, ಆಹಾರ, ನೀರು, ಬಟ್ಟೆ ಇತ್ಯಾದಿ ಕೊಡೋದೇ ಇಲ್ಲ. ಅಂತ ಸಂದರ್ಭದಲ್ಲಿ ಅವ್ರಿಗೂ ಸಂಕಟ ಆಗುತ್ತೆ, ವೇದನೆ ಆಗುತ್ತೆ, ಕಷ್ಟಗಳಾಗ್ತಾವೆ. ದೇವರ ಮೊರೆ ಹೋಗ್ತಾರೆ, ದೇವಸ್ಥಾನದ ಮೊರೆ ಹೋಗ್ತಾರೆ, ಅನ್ನ ಆ ಸಂತರ್ಪಣೆ ಎಲ್ಲಿ ಮಾಡ್ತಾ ಇರ್ತಾರೆ ದೇಗುಲಗಳಲ್ಲಿ, ಅಲ್ಲಿ ಆಶ್ರಯವನ್ನು ಪಡಿತಾರೆ, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಭಗವಂತನಿಗೆ ನೈವೇದ್ಯ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಇರ್ತಕ್ಕಂಥ ದೈವಿಕ ಶಕ್ತಿಗಳು ಅವರಿಗೆ ಆಹಾರವನ್ನು ಕೊಡ್ತಾರೆ. ಈ ತರದ ಪರಿಸ್ಥಿತಿ ಆಗ್ ಆಗಿರುತ್ತೆ. ದೇಹ ಇದ್ದಾಗ್ಲೇನೆ ಉದ್ಧಾರ ಮಾಡ್ಕೋಬೇಕು, ಆತ್ಮದ ಸ್ವರೂಪ ಆದಾಗ ಕಷ್ಟ ಸಾಧ್ಯ ಇರುತ್ತೆ. ಅಲ್ಲಿ ಚಾಲೆಂಜಸ್ಗಳು ಹೆಚ್ಚು, ಸೂಕ್ಷ್ಮ ಶರೀರದಲ್ಲಿ ಚಾಲೆಂಜಸ್ಗಳು ಹೆಚ್ಚು. ಆದ್ರೂ ಕೂಡ ಸೂಕ್ಷ್ಮ ಶರೀರವನ್ನ ಗುಣಪಡಿಸ್ಕೋಬಹುದು. ನಾನು ಯಾರಿಗೂ ಕೂಡ ಯಾವುದೇ ಒಂದು ಮಂತ್ರವನ್ನ ಕೊಡೋದಿಲ್ಲ, ಅದಕ್ಕೆ ಗುರುಸ್ಥಾನ ಪಡಿಬೇಕಾಗತ್ತೆ. ಆ ಗುರುಸ್ಥಾನ ಆದ್ರೆ ನಿಮ್ಮನ್ನು ಉದ್ಧಾರ ಮಾಡ್ತಕ್ಕಂಥ ಜವಾಬ್ದಾರಿ ನಂದಾಗತ್ತೆ. ಆ ಥರ ನಾನು ಯಾವುದೇ ಹೊಣೆ ಹೊತ್ತಿಲ್ಲ. ಆ ಈಗ ಇರ್ತಕ್ಕಂಥ ಮನುಷ್ಯರೇ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿ, ಬಂಧು ಬಳಗ, ಗಂಡ ಹೆಂಡತಿ, ಸ್ನೇಹಿತರು ಯಾರು ಕೂಡ ಇವತ್ತು ಮಾತು ಕೇಳಿದ್ರೆ ನಾಳೆ ದಿನ ಮಾತೇ ಕೇಳೋದಿಲ್ಲ. ಅಂತದ್ರಲ್ಲಿ ಈ ಕಲಿಯುಗದಲ್ಲಿ ಒಬ್ಬ ಶಿಷ್ಯನನ್ನು ಉದ್ಧಾರ ಮಾಡ್ತಕ್ಕಂಥದ್ದು ಕಷ್ಟ ಸಾಧ್ಯ ಇದೆ. ಅದರಿಂದಾಗಿ ನಾನು ಯಾಕೆ ಶಿಷ್ಯರನ್ನ ಸ್ವೀಕರಿಸಿಲ್ಲ ಎಂಬತಕ್ಕಂಥದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ ಈಗಾಗಲೇ. ಅದರಿಂದಾಗಿ ನಾನು ಯಾರಿಗೂ ಕೂಡ ಯಾವುದೇ ಒಂದು ಮಂತ್ರಗಳನ್ನ ಕೊಡೋದಿಲ್ಲ. ಅಂತ ಸಂದರ್ಭ ಬಂದಾಗ, ಕಷ್ಟ ಅಂದಾಗ ಏನಾದ್ರು ಆ ವಿಡಿಯೋದಲ್ಲಿ ಅವಶ್ಯಕತೆ ಇದ್ದು ದೈವ ಪ್ರೇರಣೆಯಿಂದ ಹೇಳ್ತೇನೆ, ಆದ್ರೆ ಅದಕ್ಕೆ ನಾನು ನಿಮಿತ್ತವಾಗಿರ್ತೇನೆ, ಯಾವ್ದು ಮೂಲ ಆಗಿರೋದಿಲ್ಲ.
ಈಗ ಈ ವಿಡಿಯೋದ ವಿಷಯಕ್ಕೆ ಬರೋದಾದ್ರೆ, ಸೂಕ್ಷ್ಮ ಶರೀರಕ್ಕೂ ಕೂಡ ಚಿಕಿತ್ಸೆಯನ್ನ ನೀಡಿ ಗುಣಪಡಿಸಿ ಗುಣಪಡಿಸಬಹುದು, ಗುಣಪಡಿಸಿಕೊಳ್ಳಬಹುದು. ಆದ್ರೆ ಸೂಕ್ಷ್ಮ ಶರೀರದಲ್ಲಿ ಚಾಲೆಂಜಸ್ ಜಾಸ್ತಿ. ಅಲ್ಲಿ ಆಚರಣೆ ಮಾಡ್ತಕ್ಕಂತ, ಇಲ್ಲಿ ಏನು ನಿಮ್ಮನ್ನು ಶಿಕ್ಷಣವನ್ನ ಪಡೆಯಲು ಯಾವ್ದಾದ್ರು ಒಂದು ಶಿಶು ವಿವಾಹ ವಿಹಾರಕ್ಕೆ, ಸ್ಕೂಲಿಗಲ್ಲ ಕಾಲೇಜ್ಗಲ್ಲ, ಶಿಶು ವಿಹಾರ, ಮಕ್ಳು ಸಣ್ಣ ಮಕ್ಳು ಐ ಸುಮ್ದೋಡ ಅಂತ ಒಂದ್ಸಾರಿ ಮಾಸ್ಟರ್ ಆಗಿರ್ಬೋದು, ಗುರುವೃಂದದಲ್ಲಿ ಇರ್ತಕ್ಕಂಥ ಗುರು ಆಗಿರ್ಬೋದು, ಗಲಾಟೆ ಮಾ ಒಂಚೂರು ಜೋರ್ ಮಾಡಿದ್ರೆ ಎಲ್ಲ ಮಕ್ಳು ಗಪ್ಚಪ್ ಆಗ್ತಾರೆ ನೋಡಿ, ಏನು ಉಸಿರಾಡಿ ಮಾತಾಡೋದಿಲ್ಲ, ಆ ತರದ ಸ್ಥಿತಿ. ಸುಮ್ನೆ ಕೂತ್ಕೊಳ್ಳೋ, ಸಂಜೆವರೆಗೂ ಈಗ ಕೈ ಕೊಟ್ಕೊಂಡು ಕೂತಿರ್ಬೇಕು ಅಂದ್ರೆ ಗುರು ಆ ಮಕ್ಳೇನ್ ಮಾಡ್ತಾರೆ, ಶಿಶು ವಿವಾ ವಿಹಾರಕ್ಕೆ ಹೋಗ್ತಕ್ಕಂಥವ್ರು ಸಣ್ಣ ಮಕ್ಳು, ಅಂಗನವಾಡಿ, ಆ L K G U K G ಇದಕ್ಕೆ ಗೊತ್ತಾಗ್ಬಿಡುತ್ತೆ ಬೇಗ. ಅದಕ್ಕೆ ಕೂರ್ಸಿದ್ರೆ ಮಕ್ಳು ಹೇಗೆ ಎಲ್ಲಾ ಕೇಳ್ಕೊಂಡ್ ಕೂತಿರ್ತಾರೆ, ಹಂಗೆ ಸೂಕ್ಷ್ಮ ಶರೀರದಲ್ಲೂ ಆ ಸ್ವತಂತ್ರ ಇರಲ್ಲ. ಸ್ಕೂಲು ಕಾಲೇಜಲ್ಲಿ ಇರ್ತಕ್ಕಂಥ ಸ್ವತಂತ್ರ ಮನುಷ್ಯಗಿರುತ್ತಲ್ಲ, ಆ ರೀತಿಯಾಗಿ ಏನಿರಲ್ಲ. ಎಲ್ಲ ನಿಯಮ ಚೌಕಟ್ಟೊಳಗಡೆ ನಿರ್ಬಂಧದೊಳಗಡೆನೆ ಇರ್ಬೇಕು. ಮನುಷ್ಯನ ರೀತಿಯಲ್ಲಿ ಇದ್ದಾಗಲೇ ಮುಕ್ತ, ಆರಾಮ. ಆದ್ರೆ ಸೂಕ್ಷ್ಮ ಶರೀರದಲ್ಲಿ ಆ ರೀತಿಯಾಗಿಲ್ಲ. ಎಲ್ಲ ಶಿಕ್ಷಣವನ್ನು ತರಬೇತಿಯನ್ನು ಪಡಿಬೇಕು, ಸಕಾರಾತ್ಮಕ ಆಗ್ಬೇಕಂದ್ರೆ ನಿಯಮದಲ್ಲೇ ಇರ್ಬೇಕಾಗತ್ತೆ. ಅದ್ರ ಗುಣಮುಖವಾಗ್ಬೋದು, ಆಗ್ಲಿಕ್ಕೆ ಆಗೋದಿಲ್ಲ ಅಂತೇನಿಲ್ಲ. ಅದು ಕೂಡ ವಿಷಯವನ್ನ ತಿಳಿದಿರಿ. ಹಂಗಂತ ನಾವು ಮುಂದಕ್ಕೆ ಹೆಂಗೋ ಒಂದ್ ಮಾಡ್ಕೊಳ್ಳೋಣ, ಈಗ ಹೆಂಗ್ ಬೇಕಾದ್ರೂ ಮಾಡೋಣ, ಆ ತರ ಹೋಗ್ಬೇಡಿ. ಆ ತರದ ಮನಸ್ಥಿತಿಗೆ ಇಲ್ಲಿ ಕಾರ್ಯವನ್ನು ಮಾಡಿದ್ರೆ ಅಲ್ಲಿ ಕಾರ್ಯವನ್ನು ಮಾಡ್ಲಿಕ್ಕೆ ಮನಸ್ಸು ಬರುತ್ತೆ. ಇಲ್ಲ ಅಂದ್ರೆ ಅಷ್ಟ್ರೊಳಗಡೆ ಕಲುಷಿತ ಆದ್ರೆ ಆತ್ಮ ಸ್ವರೂಪ ಅಥವಾ ಈ ಒಂದು ಜೀವಾತ್ಮದ ಸ್ವರೂಪ ಕಲುಷಿತ ಆದ್ರೆ ಅಲ್ಲಿ ಸಕಾರಾತ್ಮಕತೆ ಆ ಆತ್ಮಗಳ ಗುಂಪಿಗೆ ಸೇರೋದೇ ಇಲ್ಲ. ನೀವು ಸಕಾರಾತ್ಮಕ ಮಾರ್ಗಗಳು ನಿಮ್ಗೆ ಲಭ್ಯ ಆಗೋದೇ ಇಲ್ಲ. ಯಾವ್ದಾದ್ರು ದುಷ್ಟಾತ್ಮಗಳು ಹಿಡ್ಕೋಗೋದು, ತಾಂತ್ರಿಕ ಹಿಡ್ಕೋಗೋದು, ಮಾಂತ್ರಿಕ ಹಿಡ್ಕೋಗೋದು, ಹ ದುಷ್ಟ ಗುಂಪುಗಳ ಶಕ್ತಿ ಸೇರ್ಕೊಳ್ಳೋದು, ಅಥವಾ ನಿಮ್ಗೆ ಶಿಕ್ಷೆ ಆಗ್ತಕ್ಕಂಥ ವಿಧಾನಕ್ಕೆ ಹೋಗೋದು, ಪ್ರಾಣಿ ಆಗೋದು, ಪಕ್ಷಿ ಆಗೋದು, ಕೀಟಾಣು ಆಗೋದು, ಎಲ್ಲಿಂದ ಬಂತು ಆಗ ಆಮೇಲೆ ಸೂಕ್ಷ್ಮ ಶರೀರ ಸರಿ ಮಾಡ್ಕೊಳ್ಳೋದು ಆಯ್ತು ಬರೋದಿಲ್ಲ. ಮೊದಲನೇದಾಗಿ ಇಲ್ಲೇ ಸರಿ ಆಗ್ಬೇಕು. ಆಮೇಲೆ ಉಳಿದಿದ್ದಂತ ಸಕಾರಾತ್ಮಕತೆ ಇದ್ದು ಅಲ್ಪ ಸ್ವಲ್ಪ ಉಳಿದಿದ್ದು ನೂರಲ್ಲಿ ಒಂದ್ ಇಪ್ಪತ್ತು ಪ್ರತಿಶತ ಉಳಿದಿದ್ರೆ ಆಗ ಸಕಾರಾತ್ಮಕತೆ ಇದ್ರೆ ಆಗ ಒಂದು ಶಿಕ್ಷಣವನ್ನು ಕೊಡ್ತಾರೆ, ತರಬೇತಿ ಕೊಡ್ತಾರೆ, ಒಳಿತ್ ಮಾಡ್ತಾರೆ, ಆಗ ದಾರಿ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಇನ್ನೊಂದು ವಿಡಿಯೋ ನೋಡಿ, ಟೈಮ್ ಆಗಿದೆ, ಮತ್ತೊಂದು ವಿಡಿಯೋಗೆ ಲಿಂಕ್ ಸಿಗೋದಿಲ್ಲ. ಧೂಪದ ಪೌಡರ್ ಇತ್ಯಾದಿ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಅಂತಿಮ ಭಾಗದಲ್ಲಿ ವೀಕ್ಷಿಸಿ ಅಂತ ಹೇಳಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.